ನಮಸ್ಕಾರ. ನಿನ್ನೆಯಿಂದ ಇಲ್ಲಿ ನಮ್ಮ ಕಾಕರಗಲ್ ಬಳಿ ಏನು ಟೋಲ್ ನಿರ್ಮಾಣ ಆಗಿತ್ತು. ಈ ವಿಷಯದಲ್ಲಿ ನಿನ್ನೆ ಜಿಲ್ಲಾ KDP ಮೀಟಿಂಗ್ನಲ್ಲಿ ಮಾನ್ಯ ಸಚಿವರು ಮಾತು ಕೊಟ್ಟಿದ್ದರು. ತಾತ್ಕಾಲಿಕ ರದ್ದು ಮಾಡ್ತೀವಿ, ಅದಾದ ಮೇಲೆ ಬೆಂಗಳೂರಲ್ಲಿ ಸಭೆ ಮಾಡಿ ಇದನ್ನು ಕಾಯಂ ರದ್ದುಗೊಳಿಸ್ತೀವಿ ಅಂತೇಳಿ ಅವರೆಲ್ಲ ಮಾತು ಕೊಟ್ಟಿದ್ದರು. ಆ ಮಾತಿನ ಪ್ರಕಾರ ಇಲ್ಲಿ ನಡ್ಕೊಳ್ಳಿಲ್ಲ. ಯಾಕಂದರೆ ಸಚಿವ್ರ ಗಮನಕ್ಕೆ ಸಚಿವರದೇ ಮಾತು ಇಲ್ಲಿ ನಡೆಯೋದಿಲ್ಲ ಅಂತಂತಂದರೆ ಇದು ನಿಜವಾಗ್ಲೂ ಭಾಳ ಅನುಮಾನಕ್ಕೆ ಎಡೆ ಮಾಡಿ ಕೊಡಕತ್ತದ. ಆದರೆ ಈ ಟೋಲು ನಮ್ಮ ಜಿಲ್ಲೆಯಲ್ಲಿ ವಿಶೇಷವಾಗಿ ದೇವದುರ್ಗಕ್ಕಷ್ಟೇ ಹಾಕ್ಯಾರ. ಆ ದೇವದುರ್ಗದಲ್ಲಿ 40 ಕಿಲೋಮೀಟ್ರ್ ಒಳಗಡೆ 2 ಟೋಲ್ಗಳನ್ನು ಅಳವಡಿಸ್ಯಾರ. ಇದು ಉದ್ದೇಶಪೂರ್ವಕವಾದಂಥ ಒಂದು ಧೋರಣೆ ಅಂತ ನನಗನ್ನಿಸ್ತದ. ಯಾಕಂದರೆ ಇದು ಅವಶ್ಯಕತೆ ಇಲ್ಲ, ಇಡೀ ನಮ್ಮ ತಾಲೂಕಿನ ಜನರಿಗೆ ಟೋಲಿನ ಅವಶ್ಯಕತೆ ಇಲ್ಲ. ಯಾಕಂದರೆ ನಮಗೆ ಯಾವುದೇ ಕೈಗಾರಿಕೆಗಳು, ಮೇನ್ ರಸ್ತೆ ಯಾವುದು ಇಲ್ಲಿಲ್ಲ. ಯಾಕಂದರೆ ಇಲ್ಲಿ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ. ಆದರೆ ಅವರು ಯಾಕೆ ಟೋಲ್ ಅಳವಡಿಸ್ಯಾರ ಅನ್ನೋಂಥದ್ದನ್ನು ಪ್ರತಿಯೊಬ್ಬ ನನ್ನ ದೇವದುರ್ಗ ತಾಲೂಕದ ಎಲ್ಲರಿಗೂ ಕೂಡ ಒಂದು ಕ್ವಶನ್ ಮಾರ್ಕ್ ಆಗಿ ಆಗ್ಯದ. ಹಂಗಾಗಿ ಇದನ್ನು ತಕ್ಷಣವೇ ರದ್ದು ಮಾಡಬೇಕು. ನಾವು ನಿನ್ನಿಂದ ಅಹೋರಾತ್ರಿ ಧರಣಿ ಮಾಡ್ತಾ ಇದ್ವಿ. ಒಬ್ಬರ ಶಾಸಕರು ಅಹೋರಾತ್ರಿ ಧರಣಿ ಮಾಡ್ತಾರಂದರೆ ಇವರು ಯಾರು ಒಬ್ಬರು ಸಚಿವರಾಗಲಿ ಅಧಿಕಾರಿಗಳಾಗಲಿ ಸಂಬಂಧಪಟ್ಟವ್ರು, ಇವತ್ತೇನು ಸರ್ಕಾರ ಎಲ್ಲ ಮಹಿಳೆಯರ ಪರವಾಗಿದ್ದೀವಿ ನಾವು, ಸಾಮಾಜಿಕ ಒಂದು ನ್ಯಾಯ ಕೊಡ್ತಾ ಇದ್ದೀವಿ ಅನ್ನೋಂಥದ್ದೇನು ದೊಡ್ಡ ಪ್ರಮಾಣದಲ್ಲಿ ಬಿಂಬಿಸ್ಕೊಂಡು ಪ್ರಚಾರ ತಗೊಳ್ತಾರ. ನಾನೊಬ್ಬ ಮಹಿಳೆ, ಇವತ್ತು ಶಾಸಕಳು, ನಾನಿವತ್ತು ರಸ್ತೆ ಮೇಲೆ ಕೂತಿದ್ದೀನಿ. ರಾತ್ರಿಯೆಲ್ಲ ನಾನು ಇಲ್ಲೇ ರಸ್ತೆ ಮೇಲೆ ಮಲಗಿನಿ, ರಸ್ತೆ ಮೇಲೆ ಕೂತಿದ್ದೀನಿ. ನನಗೂ ಕೂಡ ಎಲ್ಲ ಪಕ್ಷಾತೀತವಾಗಿ ಬೆಂಬಲ ಸಿಗ್ತಾ ಇದೆ. ಎಲ್ಲರೂ ಇಲ್ಲೇನು ಒಂದು ಪಕ್ಷದ ಕಡೆಯಿಂದ ನಾವೇನಿಲ್ಲಿ ಹೋರಾಟ ಮಾಡ್ತಿಲ್ಲ, ನನ್ನ ಸಲುವಾಗಿ ಆಗಿದೇನು ಹೋರಾಟ ಅಲ್ಲ. ಇವತ್ತು ನನ್ನ ಜನರಿಗೆ ಅನ್ಯಾಯ ಆಕತ್ತದ, ನನ್ನ ಜನರು ದುಡ್ದದ್ರಲ್ಲಿ ಇಲ್ಲಿ ವಸೂಲಿಯಾಗಿ ಅವರಿಗೆ ದುಡ್ದದ್ರಲ್ಲಿ ಪಾಲು ಕೊಟ್ಟು ಬರ್ಬೇಕಲ್ಲಪ್ಪ ಅನ್ನೋಂಥ ನೋವು ನನಗೆ ಭಾಳ ಕಾಡಕತ್ತದ. ಕಣ್ಣಾಗ ನೀರು ಬರೋದಕ್ಕಿಂತ ರಕ್ತ ಬರೋಂಥ ಅನುಭವ ನನಗಾಗಕತ್ತದ. ನಾವೇನು ಪಾಪ ಮಾಡಿವಿ, ನಮ್ಮ ದೇವದುರ್ಗ ಜನ ಏನು ತಪ್ಪು ಮಾಡ್ಯಾರ? ಇವತ್ತು ಒಂದು ಪ್ರಜಾಪ್ರಭುತ್ವ ಎತ್ತಿಡ್ದತ್ತಪ್ಪ, ಇವತ್ತು ನಮ್ಮಂಥ ಸಾಮಾನ್ಯ ಮಹಿಳೆಗೆ ಒಂದು ಅಧಿಕಾರ ಕೊಟ್ಟದ್ದು ತಪ್ಪ. ಆದರೆ ಇದನ್ನು ಸಹಿಸ್ಕಕ್ಕೆ ಕಾಂಗ್ರೆಸ್ ಸರ್ಕಾರಕ್ಕೆ ಆಗ್ತಾ ಇಲ್ಲ ಅನ್ನೋಂಥದ್ದು ಪ್ರತಿಯೊಬ್ಬರು ಪ್ರಶ್ನೆ ಆಗ್ಯದ. ದಯಮಾಡಿ ನನ್ನ ಮೇಲೆ ಏನಾದರೂ ಸಿಟ್ಟಿದ್ರೆ ನನಗೆ ವೈಯಕ್ತಿಕವಾಗಿ ಏನನ್ನ ತೊಂದರೆ ಕೊಡ್ರಿ. ನನ್ನ ದೇವದುರ್ಗ ತಾಲೂಕದ ಜನರಿಗೆ ಯಾವುದೇ ಬರೆ ಎಳಿಬೇಡ್ರಿ, ತೊಂದರೆ ಕೊಡಬೇಡ್ರಿ. ಯಾಕಂದರೆ ಹೊರೆ ಒರೆಸ್ಬೇಡ್ರಿ. ಯಾಕಂದರೆ ನನ್ನ ತಾಲೂಕು ಹಿಂದುಳಿದದ್ದು, ನನ್ನ ಮೇಲೆ ಸಿಟ್ಟು ಯಾಕೆ ಜನರಿಗೆ ನೀವು ಇಷ್ಟು ಇಂಥವೆಲ್ಲ ಟೋಲಿನಂಥವು ಮತ್ತು ಇನ್ನಿತರ ಏನು ರಸ್ತೆ ಮೇಲೆ ಬೈಕ್ಗಳು, ಯುವಕರು ಪಾಪ ಅವ್ರವರು ಕಾಲೇಜಿಗೆ ಹೋಗೋ ಯುವಕರನ್ನೆಲ್ಲ ಹಿಡಿದು ಆ ದುಡ್ಡು ವಸೂಲಿ ಮಾಡೋಂಥದ್ದು, ಇದನ್ನೆಲ್ಲ ನೋಡಿದಾಗ ನಾನು ಹೆಂಗೆ ಸಹಿಸ್ಕೋಬೇಕು? ಯಾಕಂತಂದರೆ ನಾನು ಯಾವತ್ತೂ ದೇವದುರ್ಗದಲ್ಲೇ ನನ್ನ ಕ್ಷೇತ್ರದಲ್ಲೇ ನಾನು ಯಾವಾಗಲೂ 24 ತಾಸು ನಾನು ಅಡ್ಡಾಡ್ಕೊಂಡು ಆ ಕ್ಷೇತ್ರದ ಒಂದು ಕಳಕಳಿ ಇಟ್ಕೊಂಡು ಕೆಲಸ ಮಾಡೋಂಥ ಮಹಿಳೆ. ಈ ಥರ ನನಗೆ ಅವಮಾನ ಆಗೋದು ನಿಜವಾಗ್ಲೂ ಇಡೀ ನನ್ನ ದೇವದುರ್ಗ ಕ್ಷೇತ್ರಕ್ಕೆ ಅವಮಾನ ಆದಂಗೆ ಆಕತ್ತದ, ದೇವದುರ್ಗದ ಸ್ವಾಭಿಮಾನಕ್ಕೆ ಅವಮಾನ ಆಕತ್ತದ. ಆದರೆ ಇದನ್ನು ಮುಂದುವರಿಸ್ಬೇಡ್ರಿ, ದಯಮಾಡಿ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಬೇಡ್ರಿ. ಯಾಕಂತಂದರೆ ನೀವು ಏನಾದರೂ ನಮ್ಮ ತಾಳ್ಮೆನ ಪರೀಕ್ಷೆ ಮಾಡಿದರೆ ನಾವು ಕೂಡ ಹೋರಾಟ ಯಾವತ್ತೂ ನಿರಂತರ ನಮ್ಮದು. ನಾನು ಹೋರಾಟದಿಂದನೇ ನನ್ನ ದೇವದುರ್ಗದ ಜನ ಗೆಲ್ಲಿಸಿರೋದು. ನಂದೊಂದೇ ಹೋರಾಟ ಅಲ್ಲ, ಇಡೀ ತಾಲೂಕಿನ ಹೋರಾಟದಿಂದ ಒಂದು ಪ್ರಜಾಪ್ರಭುತ್ವಕ್ಕೆ ಡಾಕ್ಟರ್ BR Ambedkar ಅವರು ಏನು ಕನ್ಸು ಕಂಡಿದ್ರು, ಏನು ಸಂವಿಧಾನದಲ್ಲಿ ಒಬ್ಬ ಸಾಮಾನ್ಯರಿಗೆ ಅಧಿಕಾರ ಸಿಗಬೇಕು, ದೀನದಲಿತರಿಗೆ ಅಧಿಕಾರ ಸಿಗಬೇಕು, ಮಹಿಳೆಗೆ ಅಧಿಕಾರ ಸಿಗಬೇಕು, ಅವರಿಗೊಂದು ಹಕ್ಕು ಸಿಗಬೇಕು ಅನ್ನೋಂಥದ್ದೇನು ಹೋರಾಟ ಮಾಡಿದ್ರು, ಅದೇ ಒಂದು ಇದರಲ್ಲಿ ನನಗೂ ಕೂಡ ನನ್ನ ಕ್ಷೇತ್ರ ಇವತ್ತು ರಾಜ್ಯಾದ್ಯಂತ ಎಲ್ಲಿ ಹೋದರೆ ಪ್ರಜಾಪ್ರಭುತ್ವ ನೆತ್ತಿಡ ತಾಲೂಕಂದ್ರೆ ದೇವದುರ್ಗ ಅನ್ನೋಂಥದ್ದು ಮಾತಾಡಿದಾಗ ದೊಡ್ಡ ಹೆಮ್ಮೆ ಅನ್ನಿಸ್ತದೆ ನನಗೆ. ಆದರೆ ಇಂಥ ಕಿರುಕುಳ ತಾಳಕ್ಕೆ ನನಗೆ ಯಾವತ್ತೂ ಆಗ್ತಾ ಇಲ್ಲ. ಇದನ್ನು ನಾನು ರೂಲಿಂಗ್ ಪಕ್ಷದವರಿಗೆ, ಮಾನ್ಯ CM ಸಾಹೇಬ್ರಿಗೆ ಕೂಡ ನಾನು ಮನವಿ ಮಾಡ್ಕೊಂತೀನಿ. ಇಲ್ಲಿ ಒಂದು ಜಿಲ್ಲೆಯಲ್ಲಿ ಏನು ಅಧಿಕಾರಿಗಳು ಮತ್ತು ಏನು ಸಚಿವರುಗಳು ಇಂಥವ್ರದ್ದೇನು ನಡೆಯೋದಿಲ್ಲಪ್ಪ ಅಂದ್ರೆ ಇದು ಯಾವ ನ್ಯಾಯ ಇದು? ನೀವೇ ನೋಡ್ರಿ. ಯಾಕಂದರೆ DCM ಅವರು ಕೂಡ ಇವತ್ತು ಅವ್ರಿಗೂ ನಾನು ಮನವಿ ಮಾಡ್ಕೊತೀನಿ. ಇದು ನನ್ನ ಮೇಲೆ ಒಂದಲ್ಲ ಎರಡಲ್ಲ, ನಾನು ಗೆದ್ದು ಬಂದು ಮರ್ದಿನದಿಂದ ನನಗೆ ಈ ಥರ ಹರಾಸ್ಮೆಂಟ್ ಸ್ಟಾರ್ಟ್ ಆದರೆ ಯಾಕೆ ನಿಮ್ಮ ಮನ್ಯಾಗ ಮಹಿಳೆಯರಿಗಾದ್ರೆ ನಿಮ್ಗೇನು ಅನ್ಸೋದಿಲ್ಲ ಅನ್ನೋಂಥದ್ದು ನಾನು ನಿಮ್ಮನ್ನು ಕೇಳೋಕ್ಕೆ ಇಷ್ಟಪಡ್ತೀನಿ. ಹಂಗಾಗಿ ಇವತ್ತು ನನಗೇನಾಗ್ತದೆ ಗೊತ್ತಿಲ್ಲ, ನನಗಂತ್ರ ನ್ಯಾಯ ಕೊಡಬೇಕು. ನಂದೇನು ಯಾವುದು ದೊಡ್ಡ ಬೇಡಿಕೆ ಇಲ್ಲ, 1000 ಕೋಟಿ ಅನುದಾನ ಕೇಳ್ತಾ ಇಲ್ಲ. ನನ್ನ ತಾಲೂಕಿನಲ್ಲಿ ಇಲ್ಲಿ ಟೋಲ್ ನಿರ್ಮಾಣ ಮಾಡಿ ವಸೂಲಿ ಮಾಡೋಂಥದ್ದು ತಪ್ಪಬೇಕು. ಯಾಕಂದ್ರೆ ಪುನಃ ಪರಿಶೀಲಿಸಿ ಟೋಲನ್ನು ತೆಗಿಬೇಕು ಅನ್ನೋಂಥದ್ದನ್ನು ನಾನು ಮನವಿ ಮಾಡ್ಕೊತೀನಿ, ಸರ್ಕಾರಕ್ಕೆ ಕೂಡ ಮನವಿ ಮಾಡ್ಕೊತೀನಿ. ಆದರೂ ಕೂಡ ನಮ್ಮ ಎಲ್ಲ ಏನಿಗೆ ಜಾತ್ಯತೀತವಾಗಿ ಇಲ್ಲೇನು ನನಗೆ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ಕೂಡ ನಾನು ಒಂದು ಧನ್ಯವಾದ ಹೇಳ್ತೀನಿ. ನಿನ್ನೆಲಿಂದ ಇವತ್ತು ಯುವಕರು, ಎಲ್ಲ ಮಹಿಳೆಯರು ಮತ್ತು ರೈತರು ಎಲ್ಲರೂ ಪಾಪ ಅವರ ಆರೋಗ್ಯನ ಲೆಕ್ಕಿಸ್ದೇನೆ ಇಲ್ಲಿ ಚಳಿ ಚಳಿ ಮಳೆ ಬರ್ತಿತ್ತು, ಸಣ್ಣ ಚಳಿ ಇರ್ತಿತ್ತು. ಅಂಥ ಸಂದರ್ಭದಲ್ಲಿ ನನ್ನ ಜೊತೆಯಲ್ಲಿ ಅವ್ರು ಇದ್ಕೊಂಡು ಅವರು ಕೂಡ ಹೋರಾಟದಲ್ಲಿ ಅದಾರ, ಅವ್ರಿಗೆ ಕೂಡ ನಾನು ಧನ್ಯವಾದ ಹೇಳ್ತೀನಿ. ಮತ್ತಿನ್ನೊಮ್ಮೆ ನನ್ನ ತಾಲೂಕದ ಎಲ್ಲರಿಗೂ ಕೂಡ ನಾನು ಒಂದು ಮನವಿ ಮಾಡ್ಕೊಳ್ಳೋದೇನೆಂದರೆ, ಈ ಹೋರಾಟ ನಿಮಗಾಗಿ, ಈ ಹೋರಾಟ ನಿಮ್ಮದು, ಈ ಹೋರಾಟ ನಿಮ್ಮ ಶ್ರೇಯಸ್ಸಿಗಾಗಿ, ನನಗೊಂದು ನಿಮ್ಮೆಲ್ಲರ ಪರವಾಗಿ ಹೋರಾಟ ಮಾಡೋಂಥದ್ದು ನನಗೆ ನನ್ನ ಜವಾಬ್ದಾರಿ ಅದು. ಹಂಗಾಗಿ ನಿಮಗಾಗಿ ಏನೇ ಆದರೂ ಕೂಡ ನಾನು ಹೋರಾಟಕ್ಕಿಳಿತೀನಿ. ನ್ಯಾಯ ಸಿಗ್ತದೆ ಬಿಡ್ತದೆ ಗೊತ್ತಿಲ್ಲ. ಯಾಕಂತಂದರೆ ನನಗನ್ನಿಸ್ತದೆ ಸಚಿವರೇ ಇಲ್ಲಿ ರದ್ದು ಮಾಡಿರಿ ಅಂತ ಹೇಳಿದರು, ಜಿಲ್ಲಾಧಿಕಾರಿಗಳು ಕೂಡ ಅವರು ಕೂಡ ಅದಕ್ಕೆ ಸ್ಪಂದಿಸಿ ಆಯ್ತು ಅದನ್ನು ತೆಗೀರಿ ಸರ್ ಅಂತ ಹೇಳಿದರು. ಮಾನ್ಯ ಸಂಸದರು ಕೂಡ ಅವರು ಇಲ್ಲಿಗೆ ಸ್ಪಾಟಿಗೆ ಬಂದು ಇದು ಅವಶ್ಯಕತೆ ಇಲ್ಲ, ಯಾರು ಹಾಕಿದ್ದಂತೇಳಿ MP ಅವರು ಕೂಡ ಹೇಳಿದರು. ಅದಲ್ಲದೆ SP ಸಾಹೇಬರು ಕೂಡ ಅವರು ಕೂಡ ನಿನ್ನೆ ಹೇಳಿದ್ರು. ಆದರೆ ಇವತ್ತು ಯಾರ್ದು ಒತ್ತಡ ಅದ ಗೊತ್ತಿಲ್ಲ. ಇಲ್ಲಿ ನಾನು ಬರೋದ್ರೊಳಗಡೆ ತಹಸೀಲ್ದಾರ್ ಅವರು, CPI ಅವರು, ಇವರೆಲ್ಲರೂ ಬಂದು ಅಧಿಕಾರಿಗಳು ಇಲ್ಲಿ ಟೋಲಲ್ಲಿ ನಿಂತಾರಂತಂದರೆ ಅವ್ರಿಗೆ ಯಾರು ಆದೇಶ ಮಾಡಿದರು? ಏನು ಮಿನಿಸ್ಟ್ರು ಮಾಡಿದ್ರ, SP ಅವ್ರು ಮಾಡಿದ್ರ, DC ಅವ್ರು ಮಾಡಿದ್ರ, AC ಅವ್ರು ಮಾಡಿದ್ರ ಅನ್ನೋಂಥದ್ದು ನನಗೆ ನನ್ನ ಒಂದು ಅನುಮಾನ. ಅದನ್ನು ಹೇಳಬೇಕು, ಆದಷ್ಟು ತಕ್ಷಣವೇ ಸ್ಥಳಕ್ಕೆ ಬರಬೇಕು. ಇವತ್ತು ನನಗೂ ಕೂಡ ನಮ್ಮ ಮನೆಯಲ್ಲಿ ನಮ್ಮ ಒಂದು ಸಂಬಂಧಿಕರಲ್ಲೇ ಒಂದು ನೋವಿನ ವಿಚಾರ ಇವತ್ತು ನನಗೆ ಒಂದು ಸುದ್ದಿ ಬಂದದ. ಆದರೂ ಕೂಡ ನನ್ನನ್ನು ದಯಮಾಡಿ ಪರೀಕ್ಷೆ ಮಾಡಬೇಡ್ರಿ.